ಶ್ರೀ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ಭಿಜಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆತ್ಮೀಯರೇ, Devata Darshana ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನೋಡಿ, ವಿಶೇಷವಾಗಿ ನಾವೆಲ್ಲರೂ ಕೂಡ ತೀರ್ಥಕ್ಷೇತ್ರಗಳೆಲ್ಲ ಹೋಗ್ತಾ ಇರ್ತೇವೆ, ಸ್ನಾನಾದಿಗಳನ್ನು ಮಾಡ್ತಾ ಇರ್ತೇವೆ. ಇಂತಹ ಸಮಯದಲ್ಲಿ ಏನಾದರೂ ಒಂದು ಶ್ಲೋಕವನ್ನು, ಜಪವನ್ನು, ಪ್ರಾರ್ಥನೆಯನ್ನು ಮಾಡೋಣ ಅಂತಂದರೆ ನಮಗೆ ಜ್ಞಾಪಕ ಬರುವುದಿಲ್ಲ ಅಥವಾ ಗಾಬರಿ ಗಾಬರಿಯಾಗಿರ್ತೇವೆ. ಇಂತಹ ಸಮಯದಲ್ಲಿ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ ಹೇಳುವಂತಹ ಒಂದು ವಿಶೇಷವಾದಂತಹ ಒಂದು ಸುಸಂದರ್ಭ. ವಿಶೇಷದಲ್ಲಿ ಪ್ರಯಾಗದಲ್ಲಿ ನಡೀತಾ ಇರುವಂತಹ ಕುಂಭಮೇಳದ ಸಮಯದಲ್ಲಿ ನಾವು ಕೂಡ ಭಾಗವಹಿಸಿದಾಗ, ದೇವರನ್ನು ದರ್ಶನ ಮಾಡಿದಾಗ, ಸ್ನಾನಾದಿಗಳನ್ನು ಮಾಡುವಾಗ ತೀರ್ಥಕ್ಷೇತ್ರಗಳಿಗೆ ಹೋಗಿಬಿಡ್ತೇವೆ. ಹೋದಾಗ ಏನು ಮಾಡಬೇಕು ಹೇಳುವಂಥ ಗಮನ ನಮಗೆ ಬರುವುದಿಲ್ಲ. ಹಾಗಿರುವಂಥ ಒಂದು ಸಮಯದಲ್ಲಿ ಅಥವಾ ಮೈಸೂರು ಹತ್ರನೋ ಶ್ರೀರಂಗಪಟ್ಟಣನೋ ಇಂತಹ ಕ್ಷೇತ್ರಕ್ಕೆ ಹೋದಾಗ ಕಾವೇರಿ ತೀರ್ಥಕ್ಷೇತ್ರಕ್ಕೆ ಹೋಗ್ತೇವೆ. ಹೋಗಿ ಸ್ನಾನಾದಿಗಳನ್ನೆಲ್ಲ ನಾವು ಮಾಡ್ತೇವೆ, ಮಾಡಿ ಕೈ ಮುಗಿತೇವೆ. ಆದರೆ ಸ್ನಾನ ಮಾಡುವಾಗ ಏನಾದರೂ ಸ್ತೋತ್ರಗಳನ್ನು ಹೇಳೋಣ, ಪಾರಾಯಣೆ ಮಾಡೋಣ ಅಂತಂದರೆ ನಮ್ಮ ಗಮನಕ್ಕೆ ಬರುವುದಿಲ್ಲ. ಕುಕ್ಕೆ ಸುಬ್ರಹ್ಮಣ್ಯದಂತಹ ಕ್ಷೇತ್ರಗಳಿಗೆ ದರ್ಶನ ಮಾಡಿ ಹೋಗಿ ಪ್ರಾರ್ಥನೆ ಮಾಡಿ ಕುಮಾರಧಾರ ಮೊದಲಾದಂತಹ ನದಿಗಳಿಗೆ ಹೋಗ್ತೇವೆ, ತೀರ್ಥ ಸ್ನಾನಾದಿಗಳನ್ನೆಲ್ಲ ಮಾಡ್ತೇವೆ, ಮಾಡುವ ಕೈ ಮುಖ ಮಾಡ್ತೇವೆ. ಆದರೂ ಕೂಡ ಮನಸ್ಸಿನಲ್ಲಿ ಕೆಲವೊಂದು ದೇವತಾ ಸ್ತೋತ್ರಗಳನ್ನು ಪಾರಾಯಣೆಯನ್ನು ಮಾಡಿದರೆ ಹೆಚ್ಚಿನದಾದಂಥ ಫಲ ಎಂಬುದಾಗಿ ಹೇಳ್ತಾರೆ. ನಾರದ ಪುರಾಣದಲ್ಲಿ ನೋಡಿ, ಪ್ರಾತಃ ಕಾಲೇ ಪಠೇ ನಿತ್ಯಂ ಸ್ನಾನಕಾಲೇ ವಿಶೇಷತಃ ಕೋಟಿ ಜನ್ಮಾರ್ಜಿತಂ ಪಾಪಂ ಸ್ಮರಣೇನ ವಿನಶ್ಯತಿ ಎಂಬುದಾಗಿ ಹೇಳ್ತಾರೆ. ಅಂದರೆ ಈ ಮುಂದೆ ಹೇಳುವಂತಹ ಈ ನದಿ ಸ್ತೋತ್ರವನ್ನು ನಾವು ಪಠನೆ ಮಾಡುವ ಮಾತ್ರದಿಂದ ಎಷ್ಟೋ ಜನ್ಮ ಜನ್ಮಾಂತರವಾದಂತಹ ದೋಷಗಳೆಲ್ಲ ಪರಿಹಾರ ಆಗ್ತದೆ ಎಂಬುದಾಗಿ ಹೇಳ್ತಾರೆ. ಎಷ್ಟೋ ಸಲ ನಮಗೆ ತೀರ್ಥಕ್ಷೇತ್ರಗಳಿಗೆ ಹೋಗಲಿಕ್ಕಾಗೋದಿಲ್ಲ. ನಾವು ಮನೆಯಲ್ಲೋ ಅಥವಾ ಮನೆ ಹತ್ತಿರದಲ್ಲೇನಾದ್ರು ದೇವಸ್ಥಾನಕ್ಕೆ ಹೋಗಿ ಕೆಲವೊಂದು ಸಲ ತೀರ್ಥಕ್ಷೇತ್ರಗಳಿಗೆ ಹೋದಂತಹ ತೀರ್ಥ ತೆಗೆದುಕೊಂಬಂದು ಸ್ನಾನ ಮಾಡ್ತೇವೆ. ಇಂತಹ ಒಂದು ಸುಸಂದರ್ಭದಲ್ಲಿ ಭಗವಂತನ ಅನುಗ್ರಹವಾಗಲಿ ಮತ್ತು ವಿಶೇಷವಾಗಿ ನಮ್ಮೆಲ್ಲರ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಹೇಳುವಂಥ ಉದ್ದೇಶದಿಂದ ಈ ನದಿ ಸ್ತೋತ್ರವನ್ನು ಪಾರಾಯಣೆ ಮಾಡ್ತಾ ಇದ್ದೇನೆ. ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನು ಶ್ರವಣ ಮಾಡೋಣ ಅಥವಾ ಇದನ್ನು ಪುನಃ ಪುನಃ ಹೇಳುವಂತಹ ಒಂದು ಪ್ರಯತ್ನ ಮಾಡೋಣ. ಯಾಕಂದರೆ ಆ ತೀರ್ಥಕ್ಷೇತ್ರಗಳಲ್ಲಿ ಎಲ್ಲ ಶಕ್ತಿಯೂ ಕೂಡ ಅಡಗಿದೆ. ಆಪೋ ವೈ ಸರ್ವ ದೇವತಾ ಆಹಾ ಎಂಬುದಾಗಿ ವೇದಗಳಲ್ಲೆಲ್ಲ ಹೇಳ್ತದೆ. ಅರ್ಥ ಏನಂತಂದರೆ ಎಲ್ಲವೂ ಕೂಡ ತೀರ್ಥಕ್ಷೇತ್ರಗಳಲ್ಲಿ, ತೀರ್ಥಗಳಲ್ಲಿ ವಿಶೇಷವಾದಂಥ ಒಂದು ಶಕ್ತಿ ಇದೆ. ಯಾಕಂದರೆ ನಮ್ಮ ಮನುಷ್ಯ ಜನ್ಮ ಬರಬೇಕು ಅಂತಂದರೆ ಎಷ್ಟೋ ಜನ್ಮ ಜನ್ಮಾಂತರವಾದಂತಹ ಪುಣ್ಯದ ವಿಶೇಷದಿಂದ ಈ ಮನುಷ್ಯ ಜನ್ಮ ಹೇಳುವಂಥದ್ದು ಪ್ರಾಪ್ತಿಯಾಗಿದೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ನದಿ ಸ್ತೋತ್ರವನ್ನು ಪಾರಾಯಣೆ ಮಾಡೋಣ. ಸಾಧ್ಯವಾದರೆ ತೀರ್ಥಕ್ಷೇತ್ರಗಳಿಗೆ ಹೋಗಲಿಕ್ಕಾಗಲಿಲ್ಲ ಅಂತಂದರೆ ಒಂದು ಅಮಾವಾಸ್ಯೆ, ಸಂಕ್ರಾಂತಿ, ಹುಣ್ಣಿಮೆ ಇಂತಹ ಸಂದರ್ಭದಲ್ಲೂ ಕೂಡ ನಾವು ಮನೆಯಲ್ಲಿ ಸ್ನಾನ ಮಾಡುವಾಗ ಇದನ್ನು ಪಠನೆ ಮಾಡಬಹುದು.
ಅಥವಾ ಸ್ನಾನ ಅನಂತರದಲ್ಲೂ ಕೂಡ ಇದನ್ನು ಪಠನೆ ಮಾಡಬಹುದು. ಈ ಸ್ತೋತ್ರ ಪಠನೆ ಮಾತ್ರದಿಂದ ಎಲ್ಲ ರೀತಿಯಾದಂಥ ಸೌಭಾಗ್ಯಗಳು ವೃದ್ಧಿಯಾಗುತ್ತದೆ, ಧನಧಾನ್ಯಾದಿಗಳು ವೃದ್ಧಿಯಾಗುತ್ತದೆ ಎಂಬುದಾಗಿ ಪುರಾಣಗಳಲ್ಲಿ ಹೇಳಿದ್ದಾರೆ. ನೋಡಿ, ಈ ಶ್ಲೋಕ ಹೀಗಿದೆ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು, ತೀರ್ಥೇಸ್ಮಿನ್ ಸನ್ನಿಧಿಂ ಕುರು. ಅಥ ನದೀ ಸ್ತೋತ್ರಂ. ನದೀ ಸ್ತೋತ್ರಂ ಪ್ರವಕ್ಷ್ಯಾಮಿ ಸರ್ವಪಾಪಪ್ರಣಾಶನಂ. ಭಾಗೀರಥಿ ವಾರಣಾಸಿ ಯಮುನಾ ಚ ಸರಸ್ವತಿ ಫಲ್ಗುನಿ ಶೋಣಭದ್ರಾ ಚ ನರ್ಮದಾ ಗಂಡಕೀ ತಥಾ ಮಣಿಕರ್ಣಿಕಾ ಗೋಮತಿ ಪ್ರಯಾಗೀ ಚ ಪುನಃ ಪುನೀ ಗೋದಾವರಿ ಸಿಂಧು ನದಿ ಸರಯೂರ್ವರ್ಣಿನಿ ತಥಾ ಕೃಷ್ಣವೇಣಿ ಭೀಮರಥಿ ಖಾಗಿನಿ ಭವನಾಶಿನಿ ತುಂಗಭದ್ರಾ ಮಲಹರಿ ವರದಾ ಚ ಕುಮುದ್ವತಿ ಕಾವೇರಿ ಕಪಿಲಾ ಕುಂತಿ ಹೇಮಾವತಿ ಹರಿದ್ವತಿ ನೇತ್ರಾವತಿ ವೇದವತಿ ಸುದ್ಯೋತಿ ಕನಕಾವತಿ ತಾಮ್ರಪರ್ಣಿ ಭರದ್ವಾಜ ಶ್ವೇತಾ ರಾಮೇಶ್ವರಿ ಕುಶಾ ಮಂದರಿ ತಪನಿ ಕಾಲಿ ಕಾಲಿಂದಿ ಜಾಹ್ನವಿ ತಥಾ ಕೌಮೋದಕಿ ಕುರುಕ್ಷೇತ್ರ ಗೋವಿಂದಾ ದ್ವಾರಕಿ ಭವೇತ್. ಬ್ರಾಹ್ಮೀ ಮಾಹೇಶ್ವರಿ ಮಾತ್ರಾ ಇಂದ್ರಾಣಿ ಅತ್ರಿಣಿ ತಥಾ ನಳಿನಿ ನಂದಿನಿ ಸೀತಾ ಮಾಲತಿ ಚಮಲಾಪಹ ಸಂಭೂತಾ ವೈಷ್ಣವಿ ವೇಣಿ ತ್ರಿಪಥಾ ಭೋಗವತಿ ತಥಾ ಕಮಂಡಲು ಧನುಷ್ಕೋಟಿ ತಪಿನಿ ಗೌತಮಿ ತಥಾ ನಾರದೀ ಚ ನದೀ ಪೂರ್ಣಾ ಸರ್ವನದ್ಯಃ ಪ್ರಕೀರ್ತಿತಾಃ. ಪ್ರಾತಃ ಕಾಲೇ ಪಠೇನ್ನಿತ್ಯಂ ಸ್ನಾನಕಾಲೇ ವಿಶೇಷತಃ. ಕೋಟಿಜನ್ಮಾರ್ಜಿತಂ ಪಾಪಂ ಸ್ಮರಣೇನ ವಿನಶ್ಯತಿ. ಯಹ ಲೋಕೆ ಸುಖೈ ಭೂತ್ವಾ ವಿಷ್ಣುಲೋಕಂ ಸಗಚ್ಚತಿ. ಇತಿ ನಾರದೀಯ ಪುರಾಣೇ ನದೀ ಸ್ತೋತ್ರಂ ಸಂಪೂರ್ಣಂ. ಶ್ರೀಹರಿಕೃಷ್ಣಾರ್ಪಣಮಸ್ತು. ಈ ಸ್ತೋತ್ರವನ್ನು ನೋಡಿ ಕೇಳುವ ಮಾತ್ರದಿಂದ ವಿಶೇಷವಾಗಿ ಕೋಟಿ ಜನ್ಮಾರ್ಜಿತಂ ಪಾಪಂ ಸ್ಮರಣೇನ ವಿನಶ್ಯತಿ ಎಂಬುದಾಗಿ ಹೇಳಿದ್ದಾರೆ. ಪ್ರಾತಃ ಕಾಲೇ ಪಠೇನ್ ನಿತ್ಯಂ ಅಂತ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡುವಾಗ ಕೂಡ ಹೇಳುವಂಥದ್ದು, ಮತ್ತು ಸ್ನಾನಕಾಲೇ ವಿಶೇಷತಃ ಯಾವಾಗಾದರೂ ಕೇಳಬಹುದು, ಆದರೆ ಸ್ನಾನ ಮಾಡುವಾಗ ಬಹಳ ಮುಖ್ಯವಾಗಿ ವಿಶೇಷವಾದದ್ದು ಎಂಬುದಾಗಿ ಹೇಳಿದ್ದಾರೆ. ನಾವು ಕೂಡ ಈ ಸ್ತೋತ್ರಗಳನ್ನು, ನದಿ ಸ್ತೋತ್ರಗಳನ್ನು ಕೇಳೋಣ. ಎಲ್ಲ ತೀರ್ಥಕ್ಷೇತ್ರಗಳ ತೀರ್ಥದೇವತಾ ಅನುಗ್ರಹವಾಗಲಿ, ಮಂಗಲವಾಗಲಿ. ಇಂತಹ ಅನೇಕ ಧಾರ್ಮಿಕವಾದಂಥ ವಿಷಯಗಳಲ್ಲಿ ಮತ್ತು ಪೂಜಾ ಪುನಸ್ಕಾರಗಳು ಮತ್ತು ದೇವತಾ ಜಪಾರ್ಚನೆಗಳ ವಿಷಯದಲ್ಲಿ ಯಾರಿಗೆ ಆಸಕ್ತಿ ಇದೆಯೋ ಅಂಥವರು ಈ ಒಂದು Devata Darshana ಹೇಳುವಂಥ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ. ಗಂಗಾದಿ ತೀರ್ಥ ದೇವತೆಗಳನ್ನು ನಾವೆಲ್ಲ ಸ್ಮರಣೆ ಮಾಡೋಣ. ನಮಸ್ಕಾರ.